ಸಿ ಹೋಗಿರೋದು ಇವತ್ತು ನಮಗೊಂದು ತಿಳಿಯಲ್ಲ ದಾರಿ ಇದೆ ಆ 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 ಅಕ್ಕ ಶ್ರೀ ಮಹುದೇಶ್ವರನ ಪೂಜೆ ಮಾಡಿದ್ದೀಯ ನಮ್ಮ ಯಾಕಮ್ಮ ನಿಲ್ಲ ನೀರು ಅವಳಿ ಜನಿಸಿದ ತಮ್ಮನನ್ನು ಬೆಳೆದುಕೊಂಡನೆಂಬ ತುಪ್ಪಕ್ಕಾಗಿಯೋ ಅಥವಾ ಪರದೇ ತಮ್ಮನನ್ನು ಕಟ್ಟಿಕೊಂಡು ಸಾಗುವ ನನ್ನ ಜೀವನದ ಗತಿ ಹೇಗೆಂಬ ಬಾಧೆಯು ಅಥವಾ ವಯಸ್ಸಿಗೆ ಬಂದ ನಿನ್ನ ಮದುವೆಯ ಚಿಂತೆಯು ಹೇಳಕ್ಕ ಹೇಳು ಮುದ್ದಕಮ್ಮ ನಿನ್ನ ತಂದೆಯಲ್ಲಿ ನೀರು ಈ ಮನೆಯಲ್ಲಿ ಜನಿಸಿದ ಸೇತೆಯನ್ನು ನಂದಿಸಬೇಕೆಂದು ಯಾವ ಕೋತಿನ ನಮಗ ನೀನು ಅದರಿಂದ ಮೇಲೆ ಕಣ್ಣು ಹಾಕಿದ ನೀನಮ್ಮ ಹಾಗಿದ್ದರೆ ಹೇಳಿಗ ಈಗಲೇ ಹೋಗಿ ಅವರನ್ನು ಕರೆದು ತಂದು ಕೋಪಿದ್ರ ಪಾದದ ಮೇಲೆ ಕಡಿಮೆ ಹಾಕಿಬಿಡುವೆ ಒಂದು ತಂಪಿತಾಳ ಎಂದು ತಪ್ಪು ಮಾಡಿದ ನನ್ನಕ್ಕ ಇಂದು ತಪ್ಪು ಮಾಡಿದವಳೆ ಸಾಧ್ಯವೇ ಇಲ್ಲ ನಮ್ಮ ನಿನ್ನ ಮಾತಿನ ಅರ್ಥ ಈ ಊರಿನ ವಿಶೇಷ ಧರ್ಮ ತೂರಿದ ಮನೆಯಲ್ಲಿ ಅಕ್ಕ ನಿನ್ನ ಮೇಲೆ ಮನಸ್ಸು ಮಾಡಿ ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟಿರುವನೇ ಆ ಜಮೀನ್ದಾರ ಹಾಗಿದ್ದರೆ ಹೇ ಈಗ ಈಗಲೇ ಹೋಗಿ ಅವನನ್ನು ಕರೆದು ತಂದು ನಿನ್ನ ಪವಿತ್ರವಾದ ಕೊರಳಿಗೆ ತಾಳಿ ಕಲ್ಪಿಸೇ ಬಿಡ್ತೀನಿ ಅಂತ ನನ್ನ ನಡೀ ನಿಜ ಜರೆಗೂ ಅವರು ನನ್ನನ್ನು ನೋಡಲಿ ಅಂತ ಒಂದು ನನ್ನನ್ನು ನೋಡುದು ಕಟ್ಟಿ ಮಟ್ಟಿಗೆ ತಂದು ಈ ಸತಿಯೇ ನನ್ನ ಸಂಸಾರದ ಸೋದೆಯನ್ನು ನಿನ್ನ ಕೈ ಇಳಿಸದಿದ್ದರೆ ನಾ ನಿನ್ನ ಸಹೋದರ ಬೀರಲೇ ಅಲ್ಲ ಇದು ನಿನ್ನ ಪಾದದ ಆನೆಯಾಗಿರೋ ಸತ್ಯ ಬಡವರ ಶ್ರೀರಾಮಚಂದ್ರ ಅಕ್ಕ ಹತ್ತು ಜನರಿಗೆ ಒಡೆಯನಾಗಿ ಧರ್ಮ ತುಂಬಿದ ಮನೆಗೆ ದೇವರೇರಿಸಿಕೊಂಡಿರುವ ಶ್ರೀರಾಮಚಂದ್ರರು ಲಿಂತ ಚಾಂಡಾಲ ಕೆಲಸ ಮಾಡಿದರೆ ಚೇ ಸಚ್ಚ ನುಡಿಯ ಸರ್ಕಾರ ಸುಳ್ಳಿನ ಜಾಗಟಿ ಬಾರಿಸಿ ನುಡಿ ಮುತ್ತನ ಹೊರೆಗರೆದರೇ ಆಯ್ತಮ್ಮ ಯಾವ ಬಲ್ಲಿದ ಜಮೀನ್ದಾರನೇ ಆಗಲಿ ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದೇ ನನ್ನ ಮಾತಿನ ಗುರಿ ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಿಸಿ ಈ ಲಿಲ್ಲ ಮಾತಿನಿಂದ ಸಾಧ್ಯವಿಲ್ಲ ಬದಲಾಗಿ ನನ್ನಲ್ಲಿ ಶಾಶ್ವತವಾಗಿ ಒಳಗಿರುವ ಈ ನಕ್ಕನ ಪ್ರೀತಿಯಿಂದ ಮಾತ್ರ ಸಾಧಿಸಿಕೇ ಧನ್ಯರೇ ಹೇಳಿ ಹೇಳಿ ಎಂತೇಳಿ ಈ ನಿಮ್ಮ ನಿರ್ಧಾರ ಚಲ ಪೂರೈಸರಿ ಸರಿ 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 ಬೀರ ವೇಳೆಗೆ ಅಂತ ನಿಮ್ಗೆಲ್ಲ ಹಳೆದ ತಂದೆ ನನ್ನಿಂದ ದೂರಾದರು ಎಂಬ ಕಾರಣಕ್ಕಾಗಿ ನಾನು ಈ ಕಾರ್ಯವನ್ನು ಈ ನಿಲ ಆ ಧರ್ಮ ತುಂಬಿದರೆ ನನ್ನ ಮನೆಗೆ ನನ್ನ ಮನವಿಯಾಗಿ ಮನೆ ತುಂಬಿದ್ದಾಳೆ ಅದಕ್ಕಾಗಿ ಅವಳನ್ನ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಧನಿಕರೇ ನಿಮ್ಮ ಯೋಗ್ಯತೆ ತಕ್ಕಂತೆ ನಾವಿರದಿದ್ದರು ನಮ್ಮೊಂದಿಗೆ ನಂಟಸ್ತಿಗೆ ಬಳಸ್ತಿದ್ದೀರಲ್ಲ ನಿಮಗೆ ದೇವರೆನ್ನಲೋ ದೇವ ಮಾನವರೆನ್ನಲು ಬೀರ ಬರೀ ಮಾನವರೆಂದ್ರೆ ಅಷ್ಟೇ ನಿನ್ನ ಕಣ್ಣಲ್ಲಿ ಗಂಡನ ಮನೆಗೆ ಬರುವಾಗ ಏನು ತರೋದು ಅಂತ ನಿನಗೆ ಚೆನ್ನಿದೆ ಬೆಳ್ಳಿ ಬಂಗಾರ ಪ್ರೀತಾಂಬರ ಸೇರಿಗಿಂತ ನಿನ್ನ ಗುಣವೇ ನಿನ್ನಲ್ಲಿ ಶೃಂಗಾರವಾಗಿರುವಾಗ ಆ ಒಡವೆಗೆ ನಿನ್ನ ಚಿಂತೆ ಮುತ್ತು ರತ್ನಗಳಂತೆ ಸದಾ ನಿನ್ನ ರೂಪ ಮೇಲಿನಲ್ಲಿ ಪರಿಶೋಧಿಸುತ್ತಿರುವಾಗ ನೀನದರ ಚಿಂತೆ ಮಾಡಬಾರದು ಶಾಂತ ಮಾಡಬಾರದು ಕೇಳು ಬಡಬಾರ

ಬುದ್ಧಿಶೀಲಾಗಿ ಬಡವಡಿಸುವ ಪ್ರಮೆಂಬರಿಂದ ಅಚ್ಚರಿಯಾಗುವಂತಹ ಆಗ ನೀನಿರುಗಿದಾಡುವ ಈ ನಿಮ್ಮ ತಮ್ಮ ಬೀರ ನನ್ನ ಹುಲಿ ಇಂದಿನಿಂದ ಈ ಹುಲಿ ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆ ಸೇರಲೇಬೇಕು ಇಂದಿನಿಂದ ಇವನೇ ನನ್ನ ಅಂಗರಕ್ಷಕ ಹಾಗಂತ ಈಗಾಗಲೇ ಅವನಿಗೆ ಶೃಂಗರಿಸಿದ ಬಟ್ಟೆಗಳನ್ನು ತೆಗೆದುಕೊಂಡು ಬಂದ ತೆಗೆದುಕೊಂಡ ಬಟ್ಟೆಗಳನ್ನು ಬೇಗನೆ ದರ್ಶನಿಸಿ ಬಂದು ರೆಡಿಯಾಗಿ ಬರಬಾಮ ಯಾರು ಬಡವರು ನಿತ್ಯ ನ್ಯಾಯ ತಲೆ ಮೇಲೆ ಕಾಲಿಟ್ಟು ಅಣ್ಣಾಂಗನ ಸುರೆಂಟು ಖುಷಿಯಾಗಿ ಹೇಳುವ ಆ ದೇಶಗಳೆಲ್ಲ ಬಡವರು ಹಣ ಕರ್ಮ ಮಾಡದೆ ಕರ್ಮದ ಹೆದರೇರಿ ಕಳ್ಳ ಕದೀಮರಾಗಿ ಬಾಳೆ ಬಡವರು ಈ ನಾಡಿನ ಹೆಣ್ಣುಗಳೆಲ್ಲ ಜಗದ ಕಣ್ಣೆ ಮೊದಲ ಮರೆಯಂಬರು ಅಣ್ಣ ಹಾಕಿದ ಮನೆಗೆ ಕಣ್ಣು ಹಾಕಿ ಬಂಡರೆಲ್ಲ ಬಡವರು ಶಾಸ ಬಡವರು ತಂದೆ ತಾಯಿಗಳೇ ದೇವರ ಮೊದಲ ಮರೆಯಮ್ಮರು ಹಂದಿಯಾಗಿ ಮನೆ ಸೇರಿ ಮುತ್ತಿಟ್ಟ ಮೋಹಿನೇ ನನ್ನ ದೇವರನ್ನು ಹೇಳುವ ಆ ಕತ್ತೆಗಳೆಲ್ಲ ಬಡವರು ಶ್ವಾಸ ಕತ್ತೆಗಳೆಲ್ಲ ಬಡವರು ಬಡ್ಡಿ ಸಾಲದ ಬಸ್ಕೆಯಲ್ಲಿ ಮೆರೆದೊರೆ ಗುಡ್ಡದ ಆಕಾರವಾಗಿ ಹಣಗಿಸಿಕೊಂಡು ಸತ್ಯ ನೀರೆದ ರಾಜಣಶೀಲರ ಪರಿಶೋಧಿಸುತ್ತಿರುವ ನೀನು ಬಡವರಲ್ಲ ಶಾಸ ಬಡವರಲ್ಲ ನಿಜವಾಗಿಯೂ ನೀನು ನಿಂತಳು ಹಾಗಂತ ನಿನ್ನ ನುಡಿ ಒಂದು ಪ್ರೇಮ ಗೀತೆಯಲ್ಲಿ ಹಾಡಿ